ಮದುವೆ ಇಲ್ಲಿ ಬಂದಿರುವಂತ ನಮ್ಮ ಪ್ರೆಸ್ ಮಾಧ್ಯಮದವರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ ಸತೀಶ್ ರೆಡ್ಡಿ ಸರ್ಗೆ ರಹೀನ್ ಖಾನ್ ಸರ್ ಶಮಸಿ ಸರ್ ರಾಂಗ್ ಆಗಿ ಹೇಳ್ಬೋದು ಸರ್ ಕರೆಕ್ಟಾಗಿ ಹೇಳಬೇಕು ಅಪ್ಪ ಹೇಳ್ಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದಾನೆ ಇವತ್ತು ಇಲ್ಲಿ ಬಂದು ಇಂತ ಟಾಸ್ಕ್ ಟ್ರೈಲರ್ ನೋಡುವಂತ ಒಂದು ಅವಕಾಶ ನನಗೂ ಸಿಗ್ತದೆ ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯ ಯು ಯಾಸ್ ವೆರಿ ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಯಾಡ್ ಅನ್ ಅಪರ್ಚುನಿಟಿ ರಘು ಚೂರಿ ಕಟ್ಟೆಯಿಂದ ಇನ್ ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಬಹಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅಂದ್ಕೊಂಡಿದ ರೀತಿ ಬಹಳ ಅ ವೆರಿ ನಾಲೆಜಲ್ ಗೇ ಅಂಡ್ ತುಂಬ ಚೆನ್ನಾಗಿ ಮಾಡಿದ್ರು ಬಹುಶಃ ಚೂರಿಕಟ್ಟೆ ಇವತ್ತೇನೋ ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಅದರಲ್ಲಿ ಆಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟ್ ಇವತ್ತು ಟಾಸ್ಕ್ ಅನ್ನೋ ಈ ಪಿಕ್ಚರ್ ಅಲ್ಲಿ ಇದ್ರು ಏನೋ ಇಟ್ಸ್ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬುದು ತುಂಬಾ ಜನ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ರು ತಿನ್ಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಹುಟ್ಟು ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟ್ ಆಗಿ ಚೀರ್ಣ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ರಘು ಅವರು ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫ್ ಅಲ್ಲಿ ಎಲ್ಲಾ ಟಾಸ್ಕ್ ನವೆಂಬರ್ ಇಪ್ಪತ್ತೊಂದನೇ ತಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯ ಅತ್ಯಂತ ಎಲ್ಲೆಲ್ಲಿ ಇಂಡಿಯಾ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಪಿಕ್ಚರ್ ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ತುಂಬಾ ಇಷ್ಟಪಡ್ತಾ ಕಲಿತ್ರಿ ನೀವು ಅಂತ ಬಹಳ ಖುಷಿ ಆಯ್ತು ಸ್ವಲ್ಪ ಹುಷಾರಾಗಿರು ನಾನು ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗಿ ಬಿಡುತ್ತೆ ಆದಷ್ಟು ಕೇರ್ಫುಲ್ ಆಗು ಇರಬೇಕು ಬುದ್ಧಿ ಇರಬೇಕು ಶ್ರಮಾನು ಇರಬೇಕು ಶ್ರದ್ಧೆನೂ ಯಾರು ಕೋಪ ಬೇಡ ಯಾರೇ ಸೈಡ್ ಇಲ್ಲ ಯಾಕಂದ್ರೆ ಯಾರಿಗೂ ಟೈಮ್ದು ನಮ್ ಕತೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ ಮಾಡ್ತಿದಿರೋ ಅಷ್ಟರ ಮಟ್ಟಕ್ಕೆ ಎಲ್ಲ ನ್ಯೂ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ ದಿಸೇ ಸಿಕ್ಸ್ಟಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ ಎಷ್ಟು ಏಟ್ ಇನ್ನು ಬಿಡುತ್ತೆ ಯಾರು ಲಕ್ ಇಂದ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ಟ್ ಮಾಡಿ ಫಲನ ಅಭಿಮಾನಿಗಳ ಮಾಡ್ಲಿಕ್ಕೆ ಬಿಟ್ಬಿಡಿ ಅವರು ನೋಡ್ಕೊತಾರೆ ಅಂತ ಹೇಳ್ತಾ Matuman is with the task for the entire team. All the very best. Good luck to you all. Thank you. you so much.